ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಮನಸ. ನಾನಿವತ್ತು ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ shopping ಇದೆ, ಅಂದರೆ ರಿಟರ್ನ್ ಗಿಫ್ಟಿಗೆ ಪ್ಲೇಟ್ಸ್ನ ತೊಗೊಂಬನ್ನಿ ಅಂತ ಹೇಳಿದರು ನಮ್ಮ ಚಿಕ್ಕಿ. ಸೊ ಹಾಗಾಗಿ ನಾನು ನಮ್ಮ ಯಜಮಾನರು ಈಗ ಚಿಕ್ಕಪೇಟೆಗೆ ಹೊರಟಿದ್ದೀವಿ.
ಇವಾಗ ತಾನೇ ಹೊರಟಿದ್ವಿ. ಸಿಕ್ಕಾಪಟ್ಟೆ ಬಿಸಿಲಿತ್ತು. ಲೇಟಾಗಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಲೇಟಾದರೆ ಸಂಜೆ ಎಲ್ಲೋ ಹೊರಗಡೆ ಹೋಗ್ಬೇಕಿತ್ತು, ಅದಕ್ಕೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಹೊರಟ್ವಿ ನಾವು ಬಿಸಿಲಲ್ಲೇ. ಚಿಕ್ಕಪೇಟೆಲಂತೂ ಸಂಡೇ ಆಗಿದ್ದಕ್ಕೂ ಅದಕ್ಕೂ ಕಾಲಿಡೋಕ್ಕೆ ಜಾಗ ಇರಲಿಲ್ಲ, ಸಖತ್ತು ರಶ್ ಇತ್ತು. ಅದಾದಮೇಲೆ ಫಸ್ಟು ನಾವು ಒಂದು ಸ್ಟೀಲ್ ಶಾಪ್ಗೆ ಹೋದ್ವಿ. ಅಲ್ಲಿ ಹೋಲ್ಸೇಲು ರಿಟೇಲ್ ಎರಡೂ ಕೂಡ ಇತ್ತು, ಎಲ್ಲ ಥರದ ಐಟಮ್ಸು ಇತ್ತು. ಬಟ್ ನಮಗೆ ಅಲ್ಲಿ ಯಾಕೋ ಅಷ್ಟೊಂದು ಅಮೌಂಟು ವರ್ತ್ ಅನಿಸ್ಲಿಲ್ಲ, ಜಾಸ್ತಿ ಇತ್ತು ರೇಟೆಲ್ಲ. ಸೊ ಹಾಗಾಗಿ ಅಲ್ಲಿ ಒಂದು ರೌಂಡ್ ನೋಡಿದ್ವಿ ಅಷ್ಟೇ. ಅದಾದಮೇಲೆ ಬೇರೆ ಶಾಪ್ಗೆ ಹೋಗಿ ಅಲ್ಲಿ ನಾವು ಪ್ಲೇಟ್ಸ್ನ ಪರ್ಚೇಸ್ ಮಾಡಿದ್ವಿ. ಇಲ್ಲೂ ಅಷ್ಟೇ ಹೋಲ್ಸೇಲು ರಿಟೇಲು ಎರಡೂ ಕೂಡ ಇತ್ತು. ನಮಗೆ ಸ್ವಲ್ಪ ಬಲ್ಕಾಗಿ ಬೇಕಿದ್ದರಿಂದ ಸ್ವಲ್ಪ ಜಾಸ್ತಿನೇ ತೊಗೊಂಡ್ವಿ. ಎಲ್ಲನೂ ತೊಗೊಂಡು ನಮ್ಮ ಯಜಮಾನ್ರು ಗೋಲ್ಗಪ್ಪ ಕೊಡಿಸ್ತೀನಿ ಬಾ ಅಂತಂದರು. ಆ್ಯಕ್ಚುಲಿ ಇಲ್ಲಿ 4-5 ಥರ ಪಾನಿ ಮಾಡಿರ್ತಾರೆ, ಚೆನ್ನಾಗಿತ್ತು ಅಲ್ಲಿ ಟೇಸ್ಟ್ ಅಂತೂ. ಅದಾದಮೇಲೆ ಇದು ತುಂಬ ಹಳೆ ಶಾಪ್ ಅಂತೆ, ಹಾಗಾಗಿ ಇಲ್ಲಿ ಕಚೋರಿ ಮತ್ತು ಮಿರ್ಚಿ ಬಜ್ಜಿ ತಗೊಟ್ರು. ಟೇಸ್ಟು ಇಲ್ಲೂ ಕೂಡ ಸಖತ್ತಾಗಿತ್ತು. ಅದನ್ನು ತಿಂದ್ಕೊಂಡು ನಾವು ಮನೆ ಕಡೆ ಬಂದ್ವಿ. ನಮ್ಮ ಯಜಮಾನ್ರಿಗಂತೂ ಒಂದೇ ಟೆನ್ಷನು, ಯಾಕಂದರೆ ನಾವು ಕೆಜಿ ಲೆಕ್ಕದಲ್ಲಿ ಅದನ್ನು ತೊಗೊಂಡಿದ್ದರಿಂದ ಅವರು ಪೀಸ್ನ ನಮಗಲ್ಲಿ ಲೆಕ್ಕ ಹಾಕೋದಕ್ಕೆ ಬಿಡಲಿಲ್ಲ. ಕನ್ಫ್ಯೂಸ್ ಇರುತ್ತಲ್ವ, ಸೊ ಹಾಗಾಗಿ ಅವ್ರು ಬಂದಿದ್ದ ತಕ್ಷಣ ಮನೆಗೆ ಚೆಕ್ ಮಾಡ್ಕೊಂಡು ಕೂತ್ಕೊಂಡ್ರು, ಕರೆಕ್ಟಾಗಿತ್ತು. ಅದಾದಮೇಲೆ ಒಂದು 5 ನಿಮಿಷ ಕೂತಿದ್ದು ಮತ್ತೆ ನಮ್ಮ ಚಿಕ್ಕಿಯವ್ರ ಫ್ರೆಂಡ್ ಮನೆಗೆ ನಾವು ಹೊರಟಿದ್ವಿ. ನಮ್ಮ ಮನೆ ಇರೋದು ಚಾಮರಾಜಪೇಟೆ, ಬಟ್ ನಾವು ಹೋಗ್ಬೇಕಾಗಿದ್ದಿದ್ದು ಉತ್ರಳ್ಳಿಗೆ. ಅಲ್ಲಿಗೆ ಹೋಗಿದ್ದು ಬರೋ ಅಷ್ಟರಲ್ಲೇ ತುಂಬ ಲೇಟಾಗಿ ಹೋಗ್ಬಿಡ್ತು. ಸೊ ನೋಡಿ, ಇವಾಗ ನಾವು ಅವ್ರ ಮನೆಯಿಂದ ಹೊರಟಿದ್ದೀವಿ. ಅವ್ರ ಮನೇಲಿ ವ್ಲಾಗ್ನ ಮಾಡ್ಕೊಳಕ್ಕಾಗಲಿಲ್ಲ.
ಚಿಕ್ಕಪೇಟೆಗೆ ಹೋಗಿದ್ವಿ ಅಲ್ವಾ, ರಿಟರ್ನ್ ಗಿಫ್ಟ್ನ ತೊಗೊಂಬರೋಣ ಅಂತ. ನೋಡಿ, ಈ ಥರ ಪ್ಲೇಟ್ಸ್ನ ತೊಗೊಂಡು ಬನ್ನಿ ಅಂತ ಹೇಳಿದ್ರು ಅವರು. ಈ ಥರ ಪ್ಲೇಟ್ಸ್ ಏನೇ ನೋಡಿದ್ವಿ. ಆ್ಯಕ್ಚುಲಿ ನಾವು ಹೋಗಿದ್ದ ಅಂಗಡಿಲಿ ಹೋಲ್ಸೇಲು ಇದೆ, ರಿಟೇಲು ಇದೆ. ಅಂದರೆ ಪೀಸಸ್ ಲೆಕ್ಕದಲ್ಲೂ ಕೊಡ್ತಾರೆ, ಕೆಜಿ ಲೆಕ್ಕದಲ್ಲೂ ಕೊಡ್ತಾರೆ. ಪೀಸಸ್ ಲೆಕ್ಕ ತೊಗೊಳ್ತೀವಿ ಅಂತಂದರೆ ಸ್ವಲ್ಪ ಅಮೌಂಟು ಜಾಸ್ತಿ ಆಗುತ್ತೆ, ಕೆಜಿ ಲೆಕ್ಕದಲ್ಲಿ ತೊಗೊಂಡ್ರೆ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಈ ಥರ ತೊಗೊಂಡ್ವಿ ನಾವು. ಒಂದು 200 ಪೀಸಷ್ಟು ತೊಗೊಂಡಿದ್ದೀವಿ. ಹಾಗೆ ನಮ್ಮ ಚಿಕ್ಕಿ ಅವ್ರ ಫ್ರೆಂಡ್ಗೆ ಹೇಳಿದ್ರಂತೆ ಈ ಥರದ್ದು ಒಂದು ಬಿಂದಿಗೆ ಬೇಕು ಅಂತ, ಯಾಕಂದರೆ ದೇವ್ರ ಕಳಸನ ಮಾಡೋದಕ್ಕೆ ಗುರುಪ್ರವೇಶದ ದಿವಸ. ಅವ್ರು ಬರೋದು ಲೇಟ್ ಆಗುತ್ತೆ. ಆ್ಯಕ್ಚುಲಿ ನಾವು ಒಂದೆರಡು ದಿನ ಮುಂಚೆನೇ ಹೋಗಿರ್ತೀವಲ್ವ, ಸೊ ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಹೋಗಿ ಅವ್ರ ಮನೇಲಿ ಇಸ್ಕೊಂಬನ್ನಿ ಅಂತ ಕೇಳಿದರು. ಅವರು ತೆಗೆದಿಟ್ಟಿದ್ರಂತೆ ಅವ್ರ ಫ್ರೆಂಡು. ಯಾಕಂದರೆ ಅವ್ರಿಗೂ ಕೂಡ ಇವಾಗ ಗುರುಪ್ರವೇಶದ ಕೆಲಸ ತುಂಬಾ ಇರುತ್ತೆ, ಕಾರ್ಡ್ಗಳು ಕೊಡಬೇಕು, ಬೇರೆ ಕೆಲಸಗಳು ಇರುತ್ತೆ ಅವ್ರಿಗೆ. ಸೊ ಹಾಗಾಗಿ ನಾವು ಶಾಪ್ಗೆ ಹೋಗಿ ತೊಗೊಂಬರೋದಕ್ಕಾಗಲ್ಲ, ನೀನು ತೊಗೊಂಬ ಅಂತ ಹೇಳಿದ್ರಂತೆ. ಹಾಗಾಗಿ ಅವ್ರ ಫ್ರೆಂಡ್ ಮನೆಗೂ ಕೂಡ ನಾವು ಹೋಗಿ ಅದನ್ನ ಇಸ್ಕೊಂಬಂದ್ವಿ. ಹಾಗೆ ಈ ಥರ ಗ್ಲಾಸಸ್ ಬೇಕು ಅಂತ ಕೇಳಿದ್ರಂತೆ. ಆ್ಯಕ್ಚುಲಿ ಇದು ನೋಡಿದಾಗ ನನಗೆ ತುಂಬಾ ಇಷ್ಟ ಆಯಿತು, ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಅಲ್ಲ, ತುಂಬ ಕ್ಯೂಟಾಗಿದೆ. ಟೀ ಕಾಫಿಗೆ ಅಂದರೆ ಇಷ್ಟು ಸ್ಮಾಲ್ ಸ್ಮಾಲ್ ಲೋಟಗಳು ಸಾಕು.
ಹಾಗೆ ಈ ಥರ ನಮ್ಮನೆ ಕೆಲಸಗಳು ಅಂದರೆ ಏನಾದ್ರು ಫಂಕ್ಷನ್ಸ್ ಏನಾದರೂ ಇದ್ದಾಗ ನಮ್ಮ ಸುತ್ತಮುತ್ತ ಇರೋರು, ನಮ್ಮ ಫ್ಯಾಮಿಲಿ ಮೆಂಬರ್ಸು ನಮಗೆ ಎಷ್ಟು ಹೆಲ್ಪ್ ಮಾಡ್ತಾರಲ್ಲ, ಈ ಥರ ಹೆಲ್ಪ್ ಮಾಡಿದ್ರೆ ನಮಗೂ ಕೂಡ ಅನುಕೂಲ ಆಗುತ್ತೆ. ಯಾಕಂದರೆ ನಾವು ಇದಕ್ಕೋಸ್ಕರನೇ ಓಡಾಡಿಕೊಂಡು ಕೂತ್ಕೊಳ್ಳೋಕ್ಕಾಗೋದಿಲ್ಲ, ಯಾಕಂದರೆ ನಮಗೂ ಬೇರೆ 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 ಕೆಲಸಗಳಿರ್ತವೆ. ಸೊ ಹಾಗಾಗಿ ನಾವು ಹೇಳ್ಬೇಕಂದ್ರೆ ನಮ್ಮೂರಿಂದ ಬೆಂಗಳೂರಿಗೆ ಬರ್ತೀನಿ ಅಂತಂದರೆ 3ರಿಂದ 3.5 ಅವರ್ ಆಗುತ್ತೆ ಜರ್ನಿ. ಸೊ ಅವ್ರು ಒಂದೊಂದಕ್ಕೋಸ್ಕರನೂ ಅಲ್ಲಿಂದ ಇಲ್ಲಿವರೆಗೂ ಬರೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಊರಲ್ಲಿ ಸಿಕ್ಕಾಪಟ್ಟೆ ಕೆಲಸಗಳಿರ್ತವೆ, ಹಾಗೆ ಶಾಸ್ತ್ರಗಳೆಲ್ಲ ಮಾಡ್ತಾ ಇರ್ತಾರೆ. ಹಳ್ಳಿಗಳ ಕಡೆ ಹೆಂಗೆ ಅಂತ ನಿಮಗೂ ಕೂಡ ಗೊತ್ತಿರುತ್ತೆ ಕೆಲವೊಬ್ರಿಗೆ, ಹಳ್ಳೀಲಿ ಇರೋರಿಗೆ. ಸೊ ಹಾಗಾಗಿ ಅವರು ಬರೋದಕ್ಕಾಗೋದಿಲ್ಲ. ಈ ಥರ ನಾವು ಯಾರಾದರೂ ಇದ್ದರೆ ಹೆಲ್ಪ್ ಮಾಡಿದ್ರೆ ಅವ್ರಿಗೂ ಕೂಡ ತುಂಬಾ ಯೂಸ್ ಆಗುತ್ತೆ. ನಾವು ಕೂಡ ಒಂದೆರಡು ದಿನ ಮುಂಚೆನೇ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಒಂದೆರಡು ದಿನ ಮುಂಚೆನೇ ಹೋದರೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತಲ್ವ, ಅವರೊಬ್ಬರೇ ಎಲ್ಲನೂ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ.
ಅಲ್ಲಿಂದ ಬಂದು ನಾನು ಕೂಡ ರೆಡಿ ಆಗ್ತಾಯಿದ್ದೀನಿ. ಅಂದರೆ ಇವತ್ತು ಸಂಜೆ ನಮ್ಮ ಪಾಪುದು ಬರ್ಡೇ ಇತ್ತು, ನನ್ನ ತಂಗಿ ಮಗಂದು. ಸೊ ಹಾಗಾಗಿ ರೆಡಿ ಆಗ್ತಾಯಿದ್ದೀನಿ. ಸಿಂಪಲಾಗೆ ರೆಡಿಯಾಗಿದ್ದೆ ನಾನು.
ಇವಾಗ ತಾನೇ ರೆಡಿ ಆದೆ. ನನ್ನ ಕಸಿನ್ ಪಾಪುದು ಬರ್ಡೇ ಇದೆ. ಸೊ ಬರ್ಡೇ ಪಾರ್ಟಿಗೆ ಹೋಗ್ತಾ ಇದ್ದೀವಿ ಈಗ. ನನ್ನ ಮಕ್ಕಳು ಆಗಲೇ ರೆಡಿಯಾಗಿದ್ದಾರೆ, ನನ್ನ ಹಸ್ಬೆಂಡ್ ಇವಾಗ ರೆಡಿ ಆಗ್ತಿದ್ದಾರೆ.
ನನ್ನ ಮಕ್ಕಳು ಇಬ್ಬರು ರೆಡಿಯಾಗಿ ಈ ಕಡೆ ಇಬ್ಬರು ಅವ್ರಿಗವರೇ ಡ್ಯಾನ್ಸ್ ಆಡ್ಕೊಳ್ತಾ <laughs> ನಿಂತಿದ್ರು. ಅವರಿಬ್ರಿಗೆಲ್ಲರೂ ಹೊರಗಡೆ ಹೋಗೋದಂದರೆ ಸಖತ್ತು ಖುಷಿ. ಅದಾದಮೇಲೆ ನಾನು, ನಮ್ಮ ಯಜಮಾನ್ರು, ನನ್ನ ಮಕ್ಕಳು ಎಲ್ಲರೂ ಪಾರ್ಟಿಗೆ ಹೊರಟ್ವಿ. ಸಖತ್ತಾಗಿ ಅರೇಂಜ್ಮೆಂಟ್ ಮಾಡಿದರು. ಅಲ್ಲಿ ನಮ್ಮೂರವರೆಲ್ಲ ಆಲ್ಮೋಸ್ಟ್ ಬಂದಿದ್ದರು. ನನಗೇನೋ ಒಂಥರ ಖುಷಿ ಆಗ್ತಿತ್ತು ಅವ್ರನ್ನೆಲ್ಲ ನೋಡಿ, ಅಂದರೆ ಎಲ್ಲರನ್ನೂ ಒಟ್ಟಿಗೆ ಈ ಥರ ನೋಡಿ ತುಂಬ ದಿನ ಆಗಿತ್ತಲ್ವ. ಸೊ ಹಾಗಾಗಿ ಎಲ್ಲರೂ ಕೂತ್ಕೊಂಡು ಅಲ್ಲೊಂದು ಸ್ವಲ್ಪ ಹೊತ್ತು ಮಾತಾಡ್ತಾ ಕೂತ್ಕೊಂಡಿದ್ವಿ. ಅದಾದಮೇಲೆ ಗುರೂಜಿ, ವಿದ್ಯಾನಂದ ಗುರೂಜಿ ಹಾಗೆ ಸೀರುಂಡೆ ರಘು ಮತ್ತು ಅವ್ರ ವೈಫ್ ಕೂಡ ಬಂದಿದ್ದರು. ಆ ಜೀಪಲ್ಲಿ ನಮ್ಮ ಪಾಪು ಎಂಟ್ರಿ ಕೊಡ್ತಿದ್ದ. ಬಟ್ ಆದರೆ ಅವ್ನು ಯಾಕೋ ಪಾಪ ಸಿಕ್ಕಾಪಟ್ಟೆ ಜನಗಳನ್ನ ನೋಡಿ ನರ್ವಸ್ ಆಗಿದೆ ಅಂತ ಅನಿಸುತ್ತೆ. ಪಾಪ ಅವಾಗ ಅವಾಗ ಅಳೋದು ಅದು ಮಧ್ಯ ಮಧ್ಯದಲ್ಲಿ. ಮಕ್ಳಿಗೆಲ್ಲ ಜೀಪ್ನ ನೋಡ್ತಾಯಿದ್ರೆ ಅವ್ರಿಗೆ ನಾವು ಕೂತ್ಕೋಬೇಕು ನಾವು ಕೂತ್ಕೋಬೇಕು ಅಂತ ಆಸೆ ಆಗ್ತಿತ್ತು. ಪಾಪ ಎಲ್ಲರೂ ಹೋಗಿ ಹೋಗಿ ಸುತ್ತ ಸುತ್ತನೇ ನಿಂತ್ಕೊಳ್ಳೋರು ಅಲ್ಲಿ. ಅದಾದಮೇಲೆ ಈ ಥರ ಸ್ಮೋಕಿ ಎಫೆಕ್ಟ್ ಎಲ್ಲ ಕೊಟ್ಟು ಮಧ್ಯದಲ್ಲಿ ಅವನು ಜೀಪಲ್ಲಿ ಎಂಟ್ರಿ ಕೊಡೋ ಥರ ಮಾಡಿಸಿದ್ರು. ಬಟ್ ಅಲ್ಲಿ ಫೈಯರ್ ಆಗುತ್ತಲ್ವ, ಆ ಟೈಮಲ್ಲಿ ಮಗು ಸಿಕ್ಕಾಪಟ್ಟೆ ಹೆದ್ರುಕೊಂಬಿಟ್ಟು ಕಿರ್ಚ್ಕೊಬಿಟ್ಟೆ. ಯಾಕಂದರೆ ಅವನು ಇದನ್ನೆಲ್ಲ ನೋಡ್ತಾ ಇದ್ದಿದ್ದು ಫಸ್ಟ್ ಟೈಮ್ ಅಲ್ವಾ. ಸೊ ಹಾಗಾಗಿ ಪಾಪ ಅದಕ್ಕೆ ತುಂಬ ಭಯ ಆಗೋಗಿ ಅಳಕ್ಕೆ ಶುರು ಮಾಡಿಬಿಡ್ತು. ಆಮೇಲೆ ನನ್ನ ತಂಗಿ ಹೋಗೋದೇ ಎತ್ಕೊಂಡು ಸಮಾಧಾನ ಮಾಡ್ತಾಯಿದ್ಲು. ಆಮೇಲೆ ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ಎಲ್ಲನೂ ಮುಗಿಸ್ಕೊಂಡು ನಾವು ಕೂಡ ಊಟಕ್ಕೆ ಹೋದ್ವಿ. ಊಟ ಅಂತೂ ಎಲ್ಲನೂ ಐಟಮ್ಸು ಸಖತ್ತಾಗಿತ್ತು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಐಟಮ್ಗಳು ಅಷ್ಟೇ ಚೆನ್ನಾಗಿತ್ತು.
ಯಾವಾಗಲೂ ನನ್ನ ಎಲೆ ಊಟ ಆಗಿದ ತಕ್ಷಣ ಈ ಥರ ಇರುತ್ತೆ. ಇದ್ರ ಟ್ರೈನಿಂಗ್ ಬಂದು ನಮ್ಮ ಯಜಮಾನ್ರೆ ನನಗೆ ಕೊಟ್ಟಿರೋದು. ನಿನಗೆ ಏನು ಬೇಕೋ ಅದನ್ನು ಮಾತ್ರ ಹಾಕಿಸ್ಕೊ, ನೀನು ಸುಮ್ಮನೆ ಹಾಕಿಸ್ಕೊಂಡು ವೇಸ್ಟ್ ಮಾಡಿದ್ರೆ ಅದು ಇನ್ನೊಬ್ರಿಗಾಗತ್ತಲ್ವ, ನೀನು ಸುಮ್ಮನೆ ಹಾಕಿಸ್ಕೊಂಡು ವೇಸ್ಟ್ ಮಾಡಿದ್ರೆ ವೇಸ್ಟ್ ಅಲ್ವಾ ಅದು ಅಂತ ಹೇಳ್ಕೊಟ್ಟಿರೋದು ಅವರೇ. ಅದಾದಮೇಲೆ ಮೇಲ್ಗಡೆ ಬಂದು ಐಸ್ ಕ್ರೀಮ್ ತಿನ್ಕೊಂಡು ಕೂತ್ಕೊಂಡ್ವಿ. ಆ್ಯಕ್ಚುಲಿ ಇವ್ರು ಮೂರು ಜನನೂ ಕ್ಲಾಸ್ಮೇಟ್ಸು. ಇವ್ರು ಮೂರು ಜನ ಯಾವ್ದಾದ್ರು ಫಂಕ್ಷನ್ಸಿಗೆ ಬಂದಾಗ ಪಾಪ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ನೋಡಿದ್ರೇ ಒಂಥರ ಖುಷಿ ಆಗ್ತಾ ಇರುತ್ತೆ. ಅಲ್ಲೆಲ್ಲರನ್ನೂ ಮಾತಾಡಿಸ್ಕೊಂಡು ನಾವು ಕೂಡ ಮನೆ ಕಡೆ ಬಂದ್ವಿ. ನನ್ನ ಮಕ್ಕಳು ಬಲೂನ್ಗಳನ್ನೆಲ್ಲ ಕೈಯಲ್ಲಿ ಎತ್ಕೊಬಂದ್ಬಿಟ್ಟಿದ್ರು ಮನೆಗೆ. ನನ್ನ ಮಗ ಬಂದಿದ ತಕ್ಷಣ ಈ ಬಲೂನ್ ಮೇಲೆ ಅಮ್ಮ ಅಂತ ಬರ್ದು ಹಾರ್ಟ್ನ ಬರ್ದಿದ್ದ ನೋಡಿ ನಂಗೊಂಥರ ಖುಷಿ ಆಗೋಯ್ತು.
ಜಸ್ಟ್ ಇವಾಗ ಮನೆಗೆ ರೀಚ್ ಆದ್ವಿ ನಾವು. ಅವರು ಕೂಡ ಮಕ್ಳಿಗೆ ರಿಟರ್ನ್ ಗಿಫ್ಟ್ ಆಗಿ ಈ ಥರ ಪೆನ್ಸಿಲ್, ಎರೇಸರು ಸೆಟ್ಸ್ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿತ್ತು ಇವತ್ತು ಪಾರ್ಟಿ. ಊಟನೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತೀನಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watching.